ನೋಡ್ಬೋದು, ಇಂಟ್ರೆಸ್ಟ್ ಆಗಿದೆ ಮೂವಿ. ಆ್ಯಕ್ಟಿಂಗ್ ಮಾತ್ರ ಚೆನ್ನಾಗಿದೆ, ಫೈಟಿಂಗ್ ಎಲ್ಲ, ಆಮೇಲೆ ಕಾಡಲ್ಲೆಲ್ಲ ಹೋಗೋದು ಮಸ್ತಾಗಿದೆ ಮೂವಿ, ನೋಡ್ಬೋದು.
ಚೆನ್ನಾಗಿದೆ ಸರ್ ಮೂವಿ, ಚೆನ್ನಾಗಿದೆ. ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫು ಭಾಳ ಥ್ರಿಲ್ಲರ್ ಆಗಿದೆ, ಥ್ರಿಲ್ಲಿಂಗ್ ಇದೆ ಮೂವಿ ಭಾಳ.
ರಾಜ್ ಬಿ ಶೆಟ್ಟಿ ಆಕ್ಟಿಂಗ್ ಎಲ್ಲ ಹೆಂಗಿತ್ತು?
ಸೈಕ್ ಸರ್, ಸೂಪರ್.
ಹೀರೋಯಿನ್ ತರ?
ಮೂವಿ ಮಾತ್ರ ಸೈ.
ಹೀರೋಯಿನ್ ಅದು ಸೂಪರ್ ಆಗಿದೆ, ಒಳ್ಳೆ ಆ್ಯಕ್ಟಿಂಗು, ಬರೀ ಮಸ್ತಾಗಿತ್ತು.
ಮೂವಿ ಚೆನ್ನಾಗೈತೆ, ಆದರೆ ಸೆಕೆಂಡ್ ಹಾಫ್ ಮಾತ್ರ ಚೆನ್ನಾಗೈತೆ. ಆಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡೋರು, ಒಂದು ಮಟ್ಟಿಗೆ ಐತೆ, ಚೆನ್ನಾಗೈತೆ, ನೋಡ್ಬೋದು.
ತುಂಬಾ ಚೆನ್ನಾಗಿತ್ತು. ಕನ್ನಡಲ್ಲಿ ಡಬ್ ಮಾಡಿದ್ದಾರೆ ಅನ್ಸುತ್ತೆ. ರಾಜ್ ಬಿ ಶೆಟ್ಟಿ ಆಕ್ಟಿಂಗ್ ಯೂಶುವಲ್ ಆಗಿ ರಾಜ್ ಬಿ ಶೆಟ್ಟಿ ಯಾವಾಗಲೂ ಚೆನ್ನಾಗಿರುತ್ತೆ. ಈ ಸಲ ಕೂಡ ಅಷ್ಟೇ ಚೆನ್ನಾಗಿ ಪ್ರೊಡಕ್ಷನ್ ಕೊಟ್ಟಿದ್ದಾರೆ. Thank you.
ಚೆನ್ನಾಗಿತ್ತು, ತುಂಬ ಥ್ರಿಲ್ಲರ್ ಅನಿಸ್ತು ಸ್ಟಾರ್ಟಿಂಗ್. ನೆಕ್ಸ್ಟ್ ಎಂಡೆಡ್ ಅಂತೂ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ಚೆನ್ನಾಗಿತ್ತು.
ಚೆನ್ನಾಗಿತ್ತು ಸರ್. ನಮ್ಮ ಮಗಳೇ ಹೇಳೋದು ಸರ್. ಸೇಮ್ ಅವ್ರು ಏನು ಹೇಳೋದು ಚೆನ್ನಾಗಿದೆ.
ರಾಜ್ ಬಿ ಶೆಟ್ಟಿ ಆಕ್ಟಿಂಗ್ ಬಗ್ಗೆ ಏನು ಹೇಳ್ತೀರಾ?
ಚೆನ್ನಾಗಿದೆ ಸರ್. ಅವ್ರು ಒಂಥರ ಅವ್ರ ಆ್ಯಕ್ಟಿಂಗು, ಅವರು ಮೂವಿಂಗು ಏನೋ ಎಕ್ಸ್ಪೆಕ್ಟ್ ಚೆನ್ನಾಗಿದೆ, ಚೆನ್ನಾಗಿದೆ.
ಹೇಗಿತ್ತು?
ತುಂಬ ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ ಮೂವಿ ಮಾತ್ರ.
ಏನು ಇಷ್ಟ ಆಯ್ತು ಸರ್?
ಸರ್, ಅವರು ಆಕ್ಟಿಂಗ್ ಚೆನ್ನಾಗಿದೆ, ಅವರು ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್ ಮೂವಿ, ಎಲ್ಲರೂ ಬಂದು ನೋಡ್ಬೇಕಂತ ಕೇಳ್ಕೊಂತೀನಿ. ಒಂದು ಅಡ್ವೆಂಚರಸ್ ಮೂವಿ, ಚೆನ್ನಾಗಿದೆ.
ಆಕ್ಟಿಂಗ್ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ. ಅದು ಯಾವುದೇ ಮೂವಿ ಆದರೆ ನೋಡ್ತೀವಿ, ಚೆನ್ನಾಗಿದೆ ಸರ್ ಮೂವಿ. ಒಳ್ಳೆ ಮೆಸೇಜ್ ಇದೆ.
ಏನು ಇಷ್ಟ ಆಯ್ತು ಮೇಡಮ್ ಸಿನಿಮಾ?
ಅಂದರೆ ಸೇಡ್ ತೀರ್ಸ್ಕೋತಾರಲ್ಲ, ಅದು ಇಷ್ಟ ಆಯ್ತು ಸರ್.
ಒಬ್ಬ ಮನುಷ್ಯ ಬಗ್ಗೆ ಬಿಳಿ ಮತ್ತು ಕಪ್ಪು ನಡುವಿನ ಮಧ್ಯೆ ಇರೋದು ರುಧಿರಂ. ರುಧಿರಂ ಅಂತ ಹೇಳಿದ್ರೆ ಕೆಂಪು. ಒಬ್ಬ ಮನುಷ್ಯ ಹಿಂದೆ ಹೆಂಗಿರ್ತಾನೋ, ಮುಂದೆ ಬೆಳೀತಾ ಬೆಳೀತಾ ಅವನದು ರೊಟೀನ್ ಎಲ್ಲ ಚೇಂಜ್ ಆಗುತ್ತೆ. ನೋಡ್ತಾ ನೋಡ್ತಾ ಇನ್ನೊಬ್ಬರಿಗೆ ಜೀವನದಲ್ಲಿ ಶೈಲಿಗಳು ಹೆಂಗೆ ಚೇಂಜ್ ಆಗುತ್ತೋ, ಒಬ್ಬ ಮನುಷ್ಯ ಪಿಕ್ಚರ್ ನೋಡ್ಲೇಬೇಕಂದ್ರೆ ಪಿಕ್ಚರು. ಒಬ್ಬ ಮನುಷ್ಯನಿಗೆ ಸಿಟ್ಟು ಬಂದ ಹೆಂಗಿರ್ತಾನೆ, ತಾಳ್ಮೆ ಇದ್ದ ಹೆಂಗಿರ್ತಾನೆ, ತಾಳ್ಮೆ ಮಿತಿ ಮೀರಿ ಹೋದಾಗ ಮನುಷ್ಯ ಯಾವ ಥರ ಚೇಂಜ್ ಆಗ್ಬೋದು. ಒಬ್ಬ ಸಾಧಾರಣ ತಾಳ್ಮೆ ಇದ್ದಾಗ ಅವನ ಡಾಕ್ಟ್ರು, ಮಿತಿ ಮೀರಿದ್ರೆ ಅವನೊಬ್ಬ ಎಂಬ ರಕ್ತನೂ ಆಗ್ಬೋದು. ಆದರೆ ಸ್ಟೋರಿ ಫಿಲ್ಮ್ ಓರಿಯೆಂಟೆಡ್, ಫ್ಯಾಮಿಲಿ ಸಿನಿಮಾ, ಎಲ್ಲರೂ ಬಂದು ಒಂದ್ಸತಿ ನೋಡ್ಲೇಬೇಕಂತಿಲ್ವಾ, ಎಲ್ಲರೂ ಬಂದು ಎಲ್ಲರೂ ಒಂದ್ಸತಿ ನೋಡಿ.
ತುಂಬಾನೇ ಚೆನ್ನಾಗಿದೆ ಮೂವಿ ಮಾತ್ರ, ನೋಡಿದ್ಕೆ ತುಂಬಾನೇ ಖುಷಿ ಆಯ್ತು. ನಮ್ದು ಇವ್ರದ್ದು ಲೇಡೀಸ್ ಆ್ಯಕ್ಟಿಂಗು ತುಂಬ ಚೆನ್ನಾಗಿ ಇಷ್ಟ ಆಯ್ತು.
ರಾಜ್ ಬಿ ಶೆಟ್ಟಿ ಆಕ್ಟಿಂಗ್.
ಹಾಂ, ಇವ್ರು ನಮ್ಗೆ ಇಷ್ಟ ಆಗಿದ್ದು ನಾವು ಹೇಳ್ಬೇಕಲ್ಲ ಸರ್, ಇವ್ರು ಲೇಡೀಸ್ ಮಾತ್ರ ತುಂಬಾನೇ ಇಷ್ಟ ಆಯ್ತು ಸರ್. ಕ್ಲೈಮ್ಯಾಕ್ಸ್ ಸೂಪರ್ ಆಗಿದೆ. ಹಾಂ, ತುಂಬಾನೇ ಇಷ್ಟ ಆಗಿದೆ ಸರ್. ನಾವು ಇವ್ರದ್ದು ಒಂದು ಮೊಟ್ಟೆ ಕತೆ ಇದು ಫಿಲಮ್ ನೋಡಿದ್ವಲ್ಲ, ಅದು ಬಿಟ್ಟರೆ ನೆಕ್ಸ್ಟ್ ಇದೇ ನೋಡಿದ್ ನಾನು. ಚೆನ್ನಾಗಿದೆ ಸರ್ ಮೂವಿ, ನೋಡ್ಬೋದು, ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದು, ಆ ಥರ ಚೆನ್ನಾಗಿದೆ ಒಟ್ಟು.
ತುಂಬ ಚೆನ್ನಾಗಿದೆ. ವಿದೌಟ್ ಎಕ್ಸ್ಪೆಕ್ಟೇಷನ್, ಟ್ರೈಲರ್ ಕೂಡ ನೋಡಲಿಲ್ಲ, ಜಸ್ಟ್ ರಾಜ್ ಬಿ ಶೆಟ್ಟಿ ಇದ್ದಾರೆ ಅಂತ ಜಸ್ಟ್ ಬಂದೆ. And mind blowing movie and acting ಎಲ್ಲ, ಅಂದರೆ story nail biting, all just good movie. Everyone should watch, come and watch. I don't know why it's not there in Mangalore. Even here it's only two screens.
I think it should grow.
ತುಂಬಾ ಚೆನ್ನಾಗಿದೆ ಸರ್. ಸಸ್ಪೆನ್ಸ್ ಮೂವಿ ಆದ್ರೂ ನೋಡ್ಬೋದು. ತುಂಬಾ ಇಷ್ಟ ಆಯಿತು. ರಾಜ್ ಬಿ ಶೆಟ್ಟಿ ಸರ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Suspense movie and then thrilling movie. Next ಏನಾಗ್ಬೋದು, ನೆಕ್ಸ್ಟ್ ಏನಾಗ್ಬೋದು ಅಂತ ಅನಿಸ್ತಾರತ್ತೆ. ತುಂಬಾ ಚೆನ್ನಾಗಿದೆ ಸರ್.
ಕ್ಲೈಮ್ಯಾಕ್ಸ್ ಎಲ್ಲ ಹೇಗಿತ್ತು?
ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿಮೇಟ್ ಸರ್.
ಎಕ್ಸ್ಪೆಕ್ಟ್ ಮಾಡಿದ್ರೆ ನೀವು ರಾಜ್ ಬಿ ಶೆಟ್ಟಿ ಆಕ್ಟಿಂಗು?
ಇಲ್ಲ, ಇದೇ ಫಸ್ಟ್ ಟೈಮ್. ಬಟ್ ಥ್ರಿಲ್ಲಿಂಗ್ ಆಗಿತ್ತು ಸರ್. ಏನು ಆ್ಯಕ್ಟಿಂಗ್ ಅಂತೂ ಸೂಪರ್.
ಒಂದು ರುಧಿರಮ್ ಅಂತ ಕನ್ನಡ ಮೂವಿ ನೋಡಿದೆ, ತುಂಬಾನೇ ಇಷ್ಟ ಆಯಿತು ಮೂವಿ ಮಾತ್ರ. ನಾನು ರಾಜ್ ಬಿ ಶೆಟ್ಟಿ ಇದ್ದಾರೆ ಅಂತ ಒಂದೇ ಒಂದು ಚಿಕ್ಕ ತುಣುಕು ಒಂದು ಬೈಟ್ಸಲ್ಲಿ ನೋಡಿದೆ. ಸೂಪ್ರಮ್ ಸೋ ಮೂವಿ ಬಿಟ್ಟರೆ ನೆಕ್ಸ್ಟ್ ನಾನು ರಾಜ್ ಬಿ ಶೆಟ್ಟಿನ ನೆಕ್ಸ್ಟ್ ಲೆವೆಲಲ್ಲಿ ನೋಡೋದಕ್ಕೆ ಬಂದೆ. ತುಂಬಾನೇ ಚೆನ್ನಾಗಿತ್ತು. ಡೈರೆಕ್ಷನ್ ಅಲ್ಲೇ ಆಗಿರ್ಬೋದು, ಒಂದು ಪ್ರೊಡ್ಯೂಸರು ನಮ್ಮ ಇವರಿಗೆ ಒಂದು ಹ್ಯಾಟ್ಸಪ್ ಹೇಳ್ಬೇಕು, ಡೈರೆಕ್ಷನ್ ಅವರಿಗೆ ಒಂದು ಹ್ಯಾಟ್ಸಪ್ ಹೇಳ್ಬೇಕು. ತುಂಬಾನೇ ಚೆನ್ನಾಗಿದೆ. ಇವಾಗ ಕನ್ನಡ ಆಡಿಯನ್ಸ್ ಕನ್ನಡ ಇದು ಥಿಯೇಟರ್ಗೆ ಯಾಕೆ ಬರ್ತಿಲ್ಲ, ಯಾಕೆ ಬರ್ತಿಲ್ಲ ಅಂತ, ಮಾಲ್ಗಳಿಗೂ ಯಾಕೆ ಬರ್ತಿಲ್ಲ, ಯಾಕೆ ಬರ್ತಿಲ್ಲ ಅಂತ. ಬನ್ನಿ, ಎಲ್ಲ ಪರಭಾಷೆನೇ ಸಿನಿಮಾಗಳನ್ನ ಬೆಳೆಸ್ತಿರಲ್ಲ, ಒಂದು ಕನ್ನಡ ಕಂಟೆಂಟ್ ಬಂದಿದೆ, ಸಪೋರ್ಟ್ ಮಾಡಿ. ಅರ್ಥ ಆಯ್ತಾ? ಎಲ್ಲದು ಬರೀ ಬೇರೆ ನೆಕ್ಸ್ಟ್ ಲೆವೆಲ್, ಬರೀ ಅದ್ಯಾವುದೋ ನಮ್ಮ ರಜನಿಕಾಂತ್ ಸರ್ದು ಬಂತಲ್ಲ ಕೂಲಿ, ಎಲ್ಲ ಕೂಲಿ ಎಲ್ಲ ಅದೇ ತರ ರೇಂಜಲ್ಲಿ ಬರಬೇಡಿ. ನಮ್ಮ ಕನ್ನಡ ಸಿನಿಮಾದವರು ಒಂದು ಬೇರೆ ತರ ಬರುತ್ತೆ, ಸಪೋರ್ಟ್ ಮಾಡ್ರಿ. ಆ 100 ರೂಪಾಯಿ ಟಿಕೆಟು, ಅರ್ಥ ಆಯ್ತಾ? ಈ ರುದ್ರಂ ಬರೋದ್ನೇ ರಣರಂಗ ಮಾಡ್ತಾರೆ. ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ನಮ್ಮ ಕನ್ನಡ ಇವತ್ತು ನಮ್ಮ ಎಲ್ಲ ನಮ್ಮ ಇವತ್ತು ಕನ್ನಡ ಚಿತ್ರರಂಗ ಬೇರೆ ಲೆವೆಲಿಗೆ ಬೆಳೆದಿದೆ ಅಂದ್ರೆ ಅಲ್ಲಿ ಲೆಕ್ಕ ಮಾಡ್ಕೊಳ್ಳಿ ನಮ್ಮ ಕನ್ನಡ ಚಿತ್ರರಂಗ ಎಷ್ಟು ಮಟ್ಟಿಗೆ ಬಾವುಟ ಹಾರಿದೆ ಅಂತ. ಅರ್ಥ ಆಯ್ತಾ? ಇವತ್ತು ಕನ್ನಡ ಚಿತ್ರರಂಗ ನಿನ್ನೆ ಅಷ್ಟೇ ನಮ್ಮ ಇದು ದುನಿಯಾ ವಿಜಯ್ ಸರ್ ಒಂದ್ ಹೇಳಿದ್ರು, ಸೈಮಾ ಅವಾರ್ಡಿಗೆ ಹೋಗಿ ಕನ್ನಡದವ್ರಿಗೆ ಅವಮಾನ ಆಗಿದೆ ಅಂತ ಹೇಳಿದ್ರು. ಯಾಕೆ? ಎಲ್ಲರನ್ನೂ ಪಂಕ್ತಿಲಿ ಎಲ್ಲರನ್ನೂ ಕನ್ನಡ, ತಮಿಳು, ತೆಲುಗು, ಮಲಯಾಳಮು ಎಲ್ಲರನ್ನೂ ಬಿಟ್ಬಿಟ್ಟು ಕನ್ನಡ ನಟರಿಗೆ ಮಾತ್ರ ಲಾಸ್ಟಲ್ಲಿ ಅವಾರ್ಡ್ ಕೊಡ್ತೀನಿ ಅಂತ ಅಲ್ವಾ? ಇದು ಅಷ್ಟೇ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಹೆಂಗಾಗ್ತಿದೆ ಅಂದ್ರೆ ಎಲ್ಲ ಕೆಳಮಟ್ಟದಲ್ಲಿ ನೋಡ್ತೀವಿ. ಒಂದೊಳ್ಳೆ ಕಂಟೆಂಟ್ ಸಿನಿಮಾ ಬರ್ತಿರ್ಬೇಕಾದ್ರೆ ನಮ್ಮ ಕನ್ನಡ ಆಡಿಯನ್ಸು, ಕನ್ನಡ ಪ್ರೇಕ್ಷಕರು ಕನ್ನಡ ಸಿನಿಮಾಗೆ ಗೆಲ್ಲಿಸ್ಬೇಕು. ರುದ್ರಂ ಮೂವಿ ನೋಡಿ, ನಾ ಹೇಳ್ತಾ ಇದ್ದೀನಿ, ರಾಜ್ ಬಿ ಶೆಟ್ಟಿ ಸೂಪರ್ ಸೋ ಆಗಿದ್ಮೇಲೆ ಅದು ನೆಕ್ಸ್ಟ್ ಅಂತ ಒಂದು ಒಳ್ಳೊಳ್ಳೆ ಪ್ರಯತ್ನಕ್ಕೆ ನಾವು ಸಪೋರ್ಟ್ ಮಾಡ್ಬೇಕು. ಎಲ್ಲ ಬರೀ ಕಾಂತಾರ, ಟಾಕ್ಸಿಕ್ಕು ಆ ಲೆವೆಲ್ ಅಂತಲ್ಲ, ಒಂದೊಂದು ಒಳ್ಳೊಳ್ಳೆ ಜಾನರ್, ಕಾಮಿಡಿ ಜಾನರು, ಒಂದು ಹಾರರ್ ಜಾನರು ಈ ಥರ ಬರ್ತಿರ್ಬೇಕಾದ್ರೆ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲಲ್ಲಿ ನಾವು ಒಂದು ಕನ್ನಡ ಸಿನಿಮಾಪ ಬೆಳೆಸೋಣ. ಇವು ಎಲ್ಲ ಬೇರೆ ಇಂಡಸ್ಟ್ರಿ ಬಂದ್ಬಿಟ್ಟು ನಮ್ಮ ಹತ್ರ ದುಡ್ಡು ಕದ್ದು ಇದು ಮಾಡುವಾಗ ನಮ್ಮ ಕನ್ನಡ ಆಡಿಯನ್ಸ್ಗೆ ನಾವು ಕನ್ನಡ ನಟರಿಗೆ ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ ಇಷ್ಟಪಡ್ತಾ ಈ ಮೂವಿ ಎಲ್ಲ ಕುಟುಂಬ ಸಮೇತರಾಗಿ, ಫ್ಯಾಮಿಲಿ ಸಮೇತರಾಗಿ ಬಂದು ನೋಡಿ. ಒಂದೊಳ್ಳೆ ಕಂಟೆಂಟ್ ಮೂವಿ ಇದೆಲ್ಲ, ಫ್ಯಾಮಿಲಿ ಸಮೇತ ಬಂದು ನೋಡಿ ಅಂತ ಹೇಳ್ತಾ ಒಂದೆರಡು ಮಾತ ಮುಗಿಸ್ತೀನಿ. ರುದ್ರ ಮೂವಿಗೆ ಆಲ್ the best, ಒಳ್ಳೇದಾಗ್ಲಿ, ಒಂದು ಒಳ್ಳೆ ಕಂಟೆಂಟ್ ಮೂವಿ.
ಈಗ ತಾನೇ ರುದ್ರ ಮೂವಿ ನೋಡ್ಕೊಂಡ್ ಬರ್ತಾ ಇದ್ದೀನಿ. ಹೇಗಿದೆ ಅಂದ್ರೆ ಅವ್ರ ಆಕ್ಟಿಂಗ್ ನೋಡ್ತಾರೆ, ಸೂಪರ್ ಆಗಿದೆ. Next level performance. Raj B Shetty ರಾಕ್ಷಸ ಅಲ್ಲ, ನಟ ರಾಕ್ಷಸ ನಂಗೆ.
ತುಂಬ ಚೆನ್ನಾಗಿ ಮಾಡಿದ್ರು ಆ್ಯಕ್ಟಿಂಗು. ನಿಜ ಹೇಳ್ಬೇಕಾದ್ರೆ ನಾನೊಬ್ಬ ಡೈರೆಕ್ಟರ್ ಆಗಿ ನಾನು ಪ್ರಿಯಾಂಕ್ ಉಪೇಂದ್ರ ಅವರು ಉಗ್ರಾವತಾರ ಅಂತ ಮಾಡಿದ್ದೀನಿ. ಆದ್ರೆ ನನ್ನ ಇನ್ಸ್ಪೈರ್ ನೋಡ್ತಾರೆ, ಈ ಮೂವಿ ನೋಡ್ತಾರೆ ಅನಿಸ್ತಾ ಇದೆ. ನಾನು ಮಿಸ್ ಮಾಡ್ಕೊತೀನಿ ರಾಜ್ ಬಿ ಶೆಟ್ಟಿನ ಅಂತ. ತುಂಬ ಚೆನ್ನಾಗಿ ಮಾಡಿದರೆ ಆ್ಯಕ್ಟಿಂಗ್ ಆಗ್ಬೋದು, ಮೂವಿ ಆಗ್ಬೋದು, ನೋಡ್ತಾರೆ ಎಂಟರ್ಟೈನ್ಮೆಂಟ್ ಆಗ್ಬೋದು. ತುಂಬ ಸಸ್ಪೆನ್ಸ್ ಥ್ರಿಲ್ಲರ್ ತುಂಬ ಚೆನ್ನಾಗಿದೆ. All the best Rudhiram movie. ಎಲ್ಲರೂ ನೋಡಿ ಬಂದು ಕನ್ನಡ ಸಿನಿಮಾ ಫಸ್ಟ್ ಪ್ರಿಫರೆನ್ಸ್ ಮಾಡಿ. ಯಾಕಂದ್ರೆ ಎಲ್ಲ ಸಿನಿಮಾ ಕನ್ನಡ ಸಿನಿಮಾ ಓಡ್ತಾ ಇದ್ದಾವೆ. ಬಂದು ಕನ್ನಡ ಪ್ರೇಕ್ಷಕರೆಲ್ಲ ಸಿನಿಮಾ ನೋಡಿ, ತಮಿಳು ತೆಲುಗು ಅಂತ ಹೋಗ್ಬೇಡಿ, ಫಸ್ಟ್ ಕನ್ನಡಕ್ಕೆ ಪ್ರಿಫರ್ ಮಾಡಿ. Thank you.